ಅದು ಲಲಿತಮ್ಮ ಅಂತಿದ್ರು ಮೈಸೂರಿನಲ್ಲಿ, ನಮ್ಮ ಕ್ವಾರ್ಟರ್ಸ್ನಲ್ಲಿ. ಅವ್ರು ಬಂದು ನಮ್ಮ ತಂದೆಗೆ ಹೇಳಿದ್ರು, ನಿಮ್ಮ ಮಗ ಪಿಕ್ಚರ್ ಆ್ಯಕ್ಟರ್ ಆಗ್ಬಿಟ್ಟಿದ್ದಾನೆ, ಒಳ್ಳೆ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾನೆ, ನಾವು ನೋಡಿದ್ವಿ, ತುಂಬ ಖುಷಿ ಆಯಿತು, ಇನ್ನೂ ಒಂದು 2-3 ಸತಿ ನೋಡ್ತೀವಿ ಪಿಕ್ಚರ್ನ ಅಂತೆಲ್ಲ ಹೇಳಿದ್ರು. ಹೌದಾ, ಹಾಂ ಹಾಂ ಅಂದ್ಬಿಟ್ಟು ನಮ್ಮ ತಂದೆ ನಮ್ಮ ತಾಯಿ ನಾವು ಒಂದು ದಿವಸ ಹೋಗಿದ್ವಿ ಪ್ರಭಾ ಟಾಕೀಸ್ನಲ್ಲಿ ಮೈಸೂರಲ್ಲಿ. ಇಂಟರ್ವಲಲ್ಲಿ ನಮ್ಮ ತಂದೆ ಬಂದ್ಬಿಟ್ರು. ಅವ್ರಿಗೆ ನಾನು ಮಾಡಿದ ಪಾತ್ರ ಅವ್ರಿಗೆ ಸಂತೋಷ ಕೊಡಲಿಲ್ಲ.
ಏನ್ ಪಾತ್ರ ಮಾಡಿದ್ರಿ?
ಅಂದರೆ ಒಂಥರ ಇದು ಪೋಲಿ ಪಕೋಳಿ ಥರ ಕಾಲೇಜ್ನಲ್ಲಿ ಹುಡುಗಿರ ಬಗ್ಗೆ ಒಂದು ಇದಾಗಿ ಒಂಥರ ಓದಿನಲ್ಲಿ ಏನು ತೋರಿಸದೆ ಬರೀ ಹುಡುಗಿರ ಬಗ್ಗೆ ಗಮನ ಕೇಂದ್ರೀಕೃತ ಅವ್ರನ್ನ ಇದು ಮಾಡೋದು ಎಲ್ಲ ಇತ್ತಲ್ಲ, ಅದು ಅವ್ರಿಗೆ ಹಿಡಿಸ್ತಿಲ್ಲ. ಕಾಲೇಜ್ ಅಂದರೆ ವಿದ್ಯೆ ಬಗ್ಗೆ ಇರಬೇಕು ಹೊರತು ಇವೆಲ್ಲ ಇರಬಾರ್ದು ಅಂತ ನಮ್ಮ ತಂದೆಗೆ ಒಂಥರ ಭಾವನೆ. ಅದರಲ್ಲೂ ನಾನು ಆ ಪಾತ್ರ ಮಾಡ್ಬಿಟ್ನಲ್ಲ ಅಂತ ನನ್ನ ಮೇಲೆ ಅವ್ರಿಗೆ ಬೇಜಾರು. ಹೋಗಿ ಹೋಗಿ ಕಾಲೇಜು ವಿದ್ಯಾರ್ಥಿ ಅಂದರೆ ಒಳ್ಳೆ ಪಂಡಿತನ್ ಥರ ಆ ಥರ ನಿಜವಾದ ಕಾಲೇಜ್ನಲ್ಲಂತೂ ಇವನು ಯೋಗ್ಯತೆ ಏನೂ ಇಲ್ಲ. ಈ ಸ್ಕ್ರೀನ್ ಮೇಲೂ ಇದೇನಾ, ಇಲ್ಲೋದ್ರು ಪಾಪಿ ಸಮುದ್ರಕ್ಕೆ ಹೋದ್ರು ಮೊಳಕಾಲುದ್ದ ನೀರು ಅಂತಾರಲ್ಲ, ಆ ಥರ ಆಗೋಯ್ತಲ್ಲ ಇವನು ಹಣೆ ಬರ ಅಂದ್ಕೊಂಡು ಅವರು ಬೇಜಾರಾಗಿದ್ರು. ಬಟ್ ಇದೇ ಮಡ್ರಾಸ್ನಲ್ಲಿ ಒಬ್ಬರ ಮನೆಯಲ್ಲಿ ನಾವು VHS cassette ಹಾಕಿ ತೋರಿಸಿದಾಗ ಫುಲ್ ಪಿಕ್ಚರ್ ನೋಡಬೇಕಾಯ್ತು. ಹಾಂ ಚೆನ್ನಾಗಿದೆ ಅಂತ ಆಮೇಲೆ ಅಂದರು ನಮ್ಮ ತಂದೆ.
ಯಾರು?
ಬಟ್ ತಾರಾಸು ಅವ್ರ ಕಾದಂಬರಿ ಅಂತಲೂ ಗೊತ್ತು, ತಾರಾಸುನು ನಮ್ಮ ತಂದೆಗೆ ಚೆನ್ನಾಗಿ ಗೊತ್ತಿದ್ದವರೇನೆ. ಅವರು ಇದರ ಯಾದವಗಿರಿನಲ್ಲಿದ್ದಿದ್ರು. ನಮ್ಮ ಮನೆಗೂ ಅವ್ರ ಮನೆಗೂ ಏನಿಲ್ಲ ಅಂದರೂ ಒಂದು 5 ಅಥವಾ 10 ನಿಮಿಷದೊಳಗಡೆನೆ ನಡೆದಾಟದ ವೇಳೆ.
ಸಿನಿಮಾ ಬಂದಿದ್ದಕ್ಕೆ ಬೈಲಿಲ್ಲ.
ಇದು ನಾನು ಕೆಲ್ಸಕ್ಕೆ ಸೇರಾದ್ಮೇಲೆ ಮಾಡಿದ್ದು, ಕೆಲ್ಸಕ್ಕೆ ಮುಂಚೆ ಅಲ್ಲ, ಸೇರಾದ್ಮೇಲೆ ಮಾಡಿದ್ದು. ಅಷ್ಟೊತ್ತಿಗೆ ಸಿನಿಮಾ ನೋಡೋದು ಎಲ್ಲ ಸ್ವತಂತ್ರ ಸಿಕ್ಬಿಡ್ತಲ್ಲ ನನಗೆ. ಸಿನಿಮಾ ಎಷ್ಟು ಬೇಕಾದ್ರೂ ನೋಡ್ತಾ ಇದ್ದೆ ಸರ್. ನಾನು ಸಿನಿಮಾ ಎಷ್ಟು ನೋಡ್ತಾ ಇದ್ದೆ ಸರ್. ನಾಗರಾವು ಮೊದಲನೇ ಸತಿ ಬಿಡುಗಡೆ ಆದಾಗ 127 ಸತಿ ನೋಡಿದ್ದೀನಿ.
ತಗರಾವು.
ಅದು ಚಿತ್ರದೀಪ ಮ್ಯಾಗಝೈನಲ್ಲಿ ಕೂಡ ಅದು ಬಂದಿದೆ, 77ನೇ ಇಸ್ವಿನಲ್ಲೇ ಬಂದಿದೆ ಅದು. ನಮ್ಮ ಶ್ಯಾಮ್ ಸುಂದರ್ ಕುಲಕರ್ಣಿಯವರು ನನ್ನ ಸಂದರ್ಶನ ಮಾಡಿ 2 ದಿವಸ ಸಂದರ್ಶನ ಮಾಡಿದ್ದು. ಎರಡನೇ ದಿವಸ ಮಟ್ಟಿಗೆ ಸಂದರ್ಶನ ಅಲ್ಲ ಅನ್ಕೊಂಡಿದ್ದೆ. ಆ ಎರಡನೇ ದಿವಸದ ಒಂಚೂರು ಅವರು ಬೇಕು ಅಂತ ಒಂದು ಇದು ಮಾಡಿ ದಾಖಲೆ ಮಾಡಿದ್ದಾರೆ ಅದನ್ನು. ಬಟ್ ಈ ಸಿನಿಮಾದ್ದು ತುಂಬಾ ಎಲ್ಲ ಮಾಡಿದ್ರು.
ಅಲ್ಲ, 100 ಎಷ್ಟು?
27
ಎಲ್ಲಿ, ಯಾವ ಥಿಯೇಟ್ರಲ್ಲಿ ಹೋದ್ರಿ?
ಫಸ್ಟ್ ರಿಲೀಸ್ನಲ್ಲೇ ಸರ್. ಸಾಗರು, ಸಂಜಯ, ಗೀತಾಂಜಲಿ, ಮೈಸೂರು ಪ್ರಭುದೇವಾಗೆ ವಿಷ್ಣುವರ್ಧನೇ ಒಂದ್ಸತಿ ಕರ್ಕೊಂಡೋಗಿದ್ದ ನನ್ನ, ಮತ್ತೆ ಜಯಲಕ್ಷ್ಮಿ ಸೀತೆಯಲ್ಲ ಸಾವಿತ್ರಿ ಹೀರೋಯಿನ್ ಕಾರಲ್ಲಿ ಕರ್ಕೊಂಡೋಗಿದ್ದ ಮೈಸೂರಲ್ಲಿ ಪ್ರಭುದೇವ ಟಾಕೀಸ್ ನಾಗರಾವ್ ಅಲ್ಲೂ ರಿಲೀಸ್ ಆಗಿತ್ತು.
ಮೈಸೂರಲ್ಲಿ. ಜಯಲಕ್ಷ್ಮಿ ಹೇಳಿದಾರೆ ಸಿನಿಮಾ ಕರ್ಕೊಂಡು ಹೋಗಿದ್ರು ಅಂತ. ನೀವು ಹೋಗಿದ್ರ ಅವಾಗ?
ಹೌದು. ಜಯಕ್ಕೂ ಕೈಸಲಾಗಿ ಪಿಕ್ಚರ್ ಅಂತ ಕೇಳಿದ್ದು ಇನ್ನೂ ನನ್ನ ಕಿವಿ ಮೇಲಿದೆ. ಜಯಕ್ಕೂ ಕೈಸಲಾಗಿ ಪಿಕ್ಚರ್ ಅಂತ ಪಿಕ್ಚರ್ ನೋಡಾದ್ಮೇಲೆ ಜಯಲಕ್ಷ್ಮಿ ಅವರು ಕೇಳಿದ್ದು ನಾವು. ಆಮೇಲೆ 127 ಸತಿ. ಆಮೇಲೆ ಒಬ್ಬನೇ ಹೋಗ್ತಾ ಇರ್ಲಿಲ್ಲ, ಯಾರು ಬರ್ತೀನಿ ಅಂದ್ರು ಅವ್ರಿಗೆ ನಾನೇ ಟಿಕೆಟ್ ತಗೊಂತಾ ಇದ್ದೆ ಸರ್. ನನ್ಗೆ ಅದೇನೋ ಸಿನಿಮಾಗೆ ಟಿಕೆಟ್ಗೆ ದುಡ್ಡು ಹಾಕೋದು ಅಂದ್ರೆ ಇದಕ್ಕಿನ್ನ ಲಾಟ್ರಿ ಟಿಕೆಟ್ ತಗೊಳ್ಳೋದು ಏನೇನೂ ಇಲ್ಲ.
127 ಸತಿ.
ಯಾಕೆ ನೋಡಿದ್ರಿ ಅದು?
ಸ್ಕ್ರೀನ್ ಮೇಲೆ ನಾನು ಕಾಣಿಸ್ತಾ ಇದ್ನಲ್ಲ, ಪಿಕ್ಚರ್ ಚೆನ್ನಾಗಿತ್ತು. ವಿಷ್ಣುವರ್ಧನ್ ಒಂಥರ ಹೊಸ ಹೀರೋ ಅಲ್ಲ ಅವಾಗ, ಅಷ್ಟು ಯಂಗ್ ಹೀರೋ ಆ ಇದರಿಂದ ತಾನೇ ಸ್ಟಾರ್ಟ್ ಆಗಿದ್ದು.
ಎಷ್ಟು ನಿಮಿಷ ಕಾಣಿಸ್ತೀರಿ ಸ್ಕ್ರೀನಲ್ಲಿ? ಎಷ್ಟು ಸತಿ?
ಒಂದೇ ಸತಿನೇ 1 ಅಥವಾ 2, 2.5 ಅಥವಾ 3 ಸೆಕೆಂಡ್ಸ್ ಅಷ್ಟೆ.
3 ಸೆಕೆಂಡ್ಗೋಸ್ಕರ 127 ಸತಿ ವಿಷ್ಣು ನಾಗರಾಜ್.
ಹಾ, ನಾನು ದತ್ತೂರ್ ಕೇಳ್ತಾ ಇದ್ದೆ, ನಾನು ಹೆಂಗೆ ಆ್ಯಕ್ಟ್ ಮಾಡಿದ್ದೀನಿ, ನಾನು ಹೆಂಗೆ ಆ್ಯಕ್ಟ್ ಮಾಡಿದ್ದೀನಿ, ನಾನು ಚೆನ್ನಾಗಿ ಮಾಡಿದ್ದೀನ ಅಂತ ಕೇಳ್ತಾ ಇದ್ದೆ. ಅವ್ರಿಗೆ ಒಳೊಳಗೆ ಹುರಿದೋಗ್ಬಿಡೋದು, ಇವನೇನು ಅವಾರ್ಡ್ ತಗೊಳ್ಳೋ ಆ್ಯಕ್ಟಿಂಗ್ ಮಾಡಿರೋ ಅಂತರ ಕೇಳ್ತಾ ಇದ್ದಾನಲ್ಲ ನನ್ನ ಅಂತ. ಅಲ್ಲ, ಅದು ಒಂದು ಅಕ್ಷರಂ ಕಲಿಸದಾತಂ ಗುರುಂ ಅಂತ ಅಂದ್ಬಿಟ್ಟು ಒಂದು ಎಲ್ಲ ಒಂದು ಸಣ್ಣದರಿಂದನೇ ಸರ್. ಆಲದ ಮರನೂ ಯಾವ್ದ್ರಿಂದ ಸ್ಟಾರ್ಟ್ ಆಗುತ್ತೆ ಸರ್? ಆ ಬೀಜ ಏನ ಆಲದ ಮರಕ್ಕಿನ್ನ ದೊಡ್ಡದಿರುತ್ತಾ?
ಇಲ್ಲ, 127 ಸತಿ ತಗೊಂಡು ನೋಡಿದ್ದನ್ನ ನೀವು ವಿಷ್ಣುವರ್ಧನ್ಗೆ ಹೇಳಿದ್ದೀರ ಆಮೇಲೆ
ವಿಷ್ಣುವರ್ಧನ್ ಇನ್ನು ನೀನ್ ನೋಡಬಾರ್ದು ಈ ಪಿಕ್ಚರು, ಅದ್ರ ಬಗ್ಗೆ ಮಾತಾಡಬಾರ್ದು ಅಂತ ನನ್ನ ಹತ್ರ ಮಾತು ತಗೊಂಡ್ರು.
ಬಗ್ಗೆ ನೋಡ್ಬೇಡ ಅಂತ ಸಿನಿಮಾ.
ಯಾವಾಗಲೂ ಬಾಯಿ ತೆರೆದ್ರೆ ಸಾಕು ನಾನು ನಾಗರಾವ್ ಬಗ್ಗೆನೇ ಮಾತಾಡೋದು, ಆ ಥರ ಕ್ಯಾರೆಕ್ಟರ್ ಆಗ್ಬಿಡೋದು, ಹುಚ್ಚುಚ್ಚಾಗಾಡೋದು. ಯಾಕೆ ಮರಚರಿತ್ರ ಅರಂಗಣ್ಣಲ್ಲಿ ಬಂದು ಇಳ್ಕೊಂಡಿದ್ರು ಅವರು. ಒಂದ್ 3 ದಿವಸ ನಮ್ಮ ಹೋಟೆಲಲ್ಲಿದ್ದರು. KR ಪ್ರಭು ಅವರೇ ಅವ್ರನ್ನ ಇಳಿಸಿದ್ದಲ್ಲಿ. ನೀ ನೋಡ್ಕೋ ಸ್ವಲ್ಪ ಅವ್ರನ್ನ ಅಂದ್ಬಿಟ್ಟು ಅವ್ರಿಗೂ ಹೇಳಿದ್ರು, ಇವ್ರನ್ನ ನಿಮ್ಮನ್ನ ಟೇಕ್ ಕೇರ್ ಮಾಡ್ತಾನೆ ಇವ್ರನ್ನ, ನಿಮ್ ಜವಾಬ್ದಾರಿ ಇವ್ನಿಗೆ ಹೇಳಿದ್ದೀನಿ ಇಲ್ಲಿ ಅಂತ. ಅವ್ರ ಹತ್ರ ಯಾವಾಗಲೂ ಮರಚರಿತ್ರ ಮತ್ತೆ ಕಮಲಾಸನ್ ಬಗ್ಗೆನೇ ಮಾತಾಡ್ತಾ ಇದ್ದೆ. ಆಮೇಲೆ ಒಂದ್ಸತಿ ಯಾವ್ದೋ ಒಂದು ಪಿಕ್ಚರ್ನಲ್ಲಿ ಕಮಲಾಸನ್ಗೆ ಏಟ್ ಬಿದ್ಬಿಟ್ಟು ನರ್ಸಿಂಗ್ ಹೋಮ್ನಲ್ಲಿ ಅಲ್ಲೆಲ್ಲೋ ಅಡ್ಮಿಟ್ ಆಗ್ಬಿಟ್ಟಿದ್ದಾನಂತೆ, ಹೌದಾ ಅಂತ ಅವ್ರನ್ನ ಕೇಳಿದೆ. ಅವ್ರು ಹಣೆ ಹಣೆ ಚೆಚ್ಕೊಂಡ್ರು, ನೀನ್ ಇನ್ನೊಂದ್ಸತಿ ಸಿನಿಮಾ ಬಗ್ಗೆ ಮಾತಾಡಿದ್ರೆ ನನ್ನ ರೂಮಿಗೆ ಖಂಡಿತ ಬರಬೇಡ, ನೀನಿಂದ ಯಾವ ಸರ್ವಿಸು ಬೇಡ ನನಗೆ, ನಾನು ಸಿನಿಮಾ ಎಲ್ಲ ಬಿಟ್ಬಿಟ್ಟು ಆರಾಮಾಗಿ ಯಾವ ಟೆನ್ಷನ್ನು ಇಲ್ಲದೆ ರಿಲ್ಯಾಕ್ಸ್ ಆಗೋಕ್ಕೋಸ್ಕರ ಬಂದು ಇಲ್ಲಿ ನಾನು ಯಾರಿಗೂ ಹೇಳ್ದೆ, ನಾನು ಇಲ್ಲಿ ಬಂದು ಒಂದು 3 ದಿವಸ ಇಲ್ಲಿ ಸ್ಟೇ ಮಾಡಿದ್ದೀನಿ, ಹಾಲ್ಟ್ ಆಗಿದ್ದೀನಿ. ನೀನ್ ಬಂದ್ಬಿಟ್ಟು ಬರೀ ಸಿನಿಮಾ ಬಗ್ಗೆ, ಮರಚರಿತ್ರ ಬಗ್ಗೆ, ಕಮಲಾಸನ್ ಕಮಲಾಸನ್ ಅಂತ ಅದೇ ಹೇಳ್ತಾ ಇರ್ತೀಯಲ್ಲ, ಈಗ ನೋಡಿದ್ರೆ ಇನ್ನೊಂದೇನೋ ಒಂದು ಟೆನ್ಷನ್ ಕೊಡೋ ತರ ಮಾತಾಡ್ತಿದ್ಯಲ್ಲ, ದಯವಿಟ್ಟು ನೀನ್ ಬರ್ಬೇಡ ನನ್ನ ರೂಮ್ಗೆ, ಅಥವಾ ಇನ್ ಬರೋದಾದ್ರೆ ಬಾ, ಬೇಡ ಅಂತ ಹೇಳ್ತಿಲ್ಲ, ನೀನ್ ಒಳ್ಳೆ ಹುಡುಗನೇ, ಆದ್ರೆ ನೀನು ಸಿನಿಮಾ, ಮರಚರಿತ್ರ, ಕಮಲಾಸನ್ ಇದೆಲ್ಲ ಏನು ನನ್ನ ಹತ್ರ ಈ 3 ದಿವಸ ನನ್ನ ಹತ್ರ ಬೇಡ, ನಾನು ಅದೆಲ್ಲರಿಂದ ಬಚಾವಾಗಿ ಬರ್ಬೇಕು ಅಂತ ಬಂದಿರೋದು. ನಾನು ಒಂದು ರಿಲ್ಯಾಕ್ಸ್ ಆಗಕ್ಕೆ, ವಿಶ್ರಾಂತಿಗೋಸ್ಕರ ಬಂದಿರೋದು. ನೀನು ಅದೇ ಮಾತಾಡಿ ನನ್ನ ತಲೆ ಇನ್ನೂ ಟೆನ್ಷನ್ ಮಾಡಿ ಇದು ಮಾಡ್ತಿಲ್ಲ ಅಂತ ರಾಮ ರಂಗಣ್ಣಲ್ಲ ಅವರು ಹೇಳಿದ್ರು.
ಸೊ ವಿಷ್ಣುವರ್ಧನ್ ಅದನ್ನೇ ಭಾಷೆ ತಗೊಂಡ್ರೆ ನಮ್ಮ ನಾಗರಾವ್ ನೋಡ್ಬೇಡ ಅಂತ.
ಹಾ, ನಾ ಆ ಪೀರಿಯಡ್ನಲ್ಲಿ ಸದ್ಯಕ್ಕೆ ಅವ್ರ ಮನೇಲಿ ಇದ್ದೆ ಅವ್ರ ಜೊತೆ ಆವಾಗ ಆಗಿರೋದಿದು. ಅವ್ರ ಮನೆಯಲ್ಲಿ ಅವ್ರ ತಂದೆ HL Narayanrao ಅವರು ಗತಿಸಿದ್ರು. ಆವಾಗ ನಾನು ಅಶೋಕ ಹೋಟ್ಲಿಂದ ಸೀದಾ ಹೋಗಿ ಅಲ್ಲೇ ಇದ್ದೆ. ಇವನು ಬರೋ ತನಕನೂ ಅವ್ರ ಬಾಡಿ ಪಕ್ಕದಲ್ಲೇ ಕೂತಿದ್ದೆ, ಅಳ್ಳಾಡ್ದೆ. ಆವಾಗ ಅವ್ರ ರಿಲೇಷನು ಅವರೆಲ್ಲ ನೋಡ್ಬಿಟ್ಟು ತುಂಬ ಒಳ್ಳೆ ಹುಡುಗ, ಎಷ್ಟು ಅಭಿಮಾನಿ, ಎಷ್ಟು ಪ್ರೀತಿ, ಎಷ್ಟಿದು ಅಂದ್ಬಿಟ್ಟು ಕೊನೆಗೆ ನೀನು ನನ್ನ ಸೆಕ್ರೆಟ್ರಿ, ಬಂದು ನನ್ನ ಜೊತೆನೇ ಇರೋ, ಹೋಟೆಲ್ ಕೆಲಸ ರಿಸೈನ್ ಮಾಡಿಬಿಡು ಅಂತ.
ಯಾರು ವಿಷ್ಣು?
ನನ್ನ ಜೊತೆನೇ ಇರ್ತೀಯ ನೀನು, ರಿಸೈನ್ ಮಾಡ್ಬೇಡು ಅಂತ. ಬಟ್ ಅವ್ರ ತಾಯಿ ಮತ್ತೆ ಅವ್ರ ಅಕ್ಕ ರಮಾ ಅಂತಿದ್ರು, ಅವರು ಚೆನ್ನಾಗಿ ಬೈದ್ರು ನನಗೆ, ನೋಡು ಅವನ ಜೊತೆ ನೀನು ಫ್ರೆಂಡ್ಶಿಪ್ ಆಗಿರಿ, ನೀನು ಏನು ಬೇಕಾದ್ರೂ ಸೇವೆ ಮಾಡು, ಕೆಲಸ ಮಾಡಿಕೊಡು, ಸೆಕ್ರೆಟ್ರಿ ಆಗಿರೋ, ಮತ್ತೊಂದಾಗಿರೋ, ಮಗದೊಂದಾಗಿರೋ, ಕೆಲಸ ಮಟ್ಟಿಗೆ ಬಿಡಬೇಡ. ಅವನದೇ ಇನ್ನೂ ಕನ್ಫರ್ಮ್ ಇಲ್ಲ, ಅವನೇ ಈ ಫೀಲ್ಡಲ್ಲಿ ಮುಂದುವರಿಬೇಕಾ ಇಲ್ಲ ಬೇರೆ ಇನ್ನೇನೋ ಬೇರೆ ಇನ್ಯಾವ್ದಾದ್ರು ಕೆಲಸ ನೋಡ್ಕೋಬೇಕಾ ಅಂತ ಯೋಚನೆ ಮಾಡ್ತಾ ಇದ್ದಾನೆ, ಬೇಡ ನಿನಗಿದು, ರಿಸೈನ್ ಮಾಡಬೇಡ ಅಂತ ಹೇಳಿದ್ರು. ಇವ್ರು ಕರ್ಕೊಂಡು ಹೋಗಿದ್ರು ಕಾರ್ನಲ್ಲಿ, ರಿಸೈನ್ ಮಾಡೋಕ್ಕೆ ಯಾಕೋ ಆಗಲಿಲ್ಲ, ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ, ಅಲ್ಲೇ ಮುಂದುವರೆದೆ ನಾನು. ಆಮೇಲೆ
ಅಲ್ಲ, ಭಾಷೆ ತಗೊಂಡ್ಮೇಲೆ, ಭಾಷೆ ನೀವು ಕೊಟ್ಮೇಲೆ ವಿಷ್ಣು ಸಿನಿಮಾ ನೋಡ್ಲಿಲ್ಲ ನಾಗರಾಜ್?
ಆ ಒಂದು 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 ಸಂದರ್ಭದಲ್ಲಿ ನೋಡಿಲ್ಲ ಅಷ್ಟೆ, ಆ ಒಂದು ಸ್ಮಾಲ್ ಪೀರಿಯಡ್ ನಾನು ನೋಡಿಲ್ಲ. ಆಮೇಲೆ ಟಿವಿನಲ್ಲಿ ನೋಡೋದು, ಇನ್ಯಾವುದೋ ಸೆಕೆಂಡ್ ರಿಲೀಸು, ಥರ್ಡ್ ರಿಲೀಸು ಅಲ್ಲಿ ಇಲ್ಲಿ ನೋಡೋದು, ಆ ಥರ ಇವತ್ತಿಗೂ ನೋಡ್ತೀನಿ.
ಎಷ್ಟು ಸತಿ ನೋಡಿರ್ಬೋದು ಈಗ?
ಈಗ ಲೆಕ್ಕ ಹೇಳೋಕ್ಕೆ ಆಗಲ್ಲ ಅದು. ರತ್ನಗಿರಿ ರಹಸ್ಯ ಪಿಕ್ಚರ್ ಲೆಕ್ಕನೂ ಹೇಳೋಕ್ಕಾಗಲ್ಲ, ಶಿವ ಭಕ್ತ ಮಾರ್ಕಂಡೇಯ ಬ್ಲ್ಯಾಕ್ ಆ್ಯಂಡ್ ವೈಟ್ ಅದು ಹೇಳೋಕ್ಕಾಗಲ್ಲ. ನಾನು ನೀವು ಇಷ್ಟು ಕೇಳಿದ್ದು ಒಳ್ಳೇದಾಯ್ತು, ಒಂದಿಲ್ಲ ಅಂದ್ರೆ ಮುಚ್ಚೆ ಹೋಗಿರೋದು. ಸಿನಿಮಾ ನೋಡದೇ ಇರೋ ದಿವಸನೇ ಇಲ್ಲ ನನ್ನ ಜೀವನದಲ್ಲಿ. ಆ ಕಾಲದಲ್ಲಿ, ಆಗಿನ ಕಾಲದಲ್ಲಿ ಪ್ರತಿ ದಿವಸ ಸಿನಿಮಾ ನೋಡಬೇಕು. ಊಟ ಮಾಡದಿದ್ರು ಪರವಾಗಿಲ್ಲ, ಒಂದು ಲಂಚ್ ಮಾಡದಿದ್ರು ಪರವಾಗಿಲ್ಲ, ಒಂದು ಡಿನ್ನರ್ ಮಾಡದಿದ್ರು ಪರವಾಗಿಲ್ಲ.
ಯಾವಾಗ ಹೋಗ್ತಿದ್ರಿ ಅಶೋಕ್ ಹೋಟೆಲ್?
ಅದೇ 6ರಿಂದ 2 ಡ್ಯೂಟಿ ಆದರೆ ಮಧ್ಯಾಹ್ನ ದಾಟಿ ಕೊಟ್ಟೋಗ್ಬಿಡ್ತಿದ್ದೆ. 2 ಗಂಟೆಗೆ ಬಿಟ್ಟ ತಕ್ಷಣ ನಾನು ಇನ್ನು ಮ್ಯಾಟ್ನಿಗೆ ಥಿಯೇಟ್ರಲ್ಲಿ ಇರುವೆ. ಇಲ್ಲ 2 ಗಂಟೆದೇ ಕೆಲಸ ಆದರೆ ಮಾರ್ನಿಂಗ್ ಶೋ ನೋಡ್ಕೊಂಡು ನಾನು ಬರಿವೆ. ಡಬಲ್ ಡ್ಯೂಟಿ ಮಾಡಿದರೆ ಬೆಳಿಗ್ಗೆ 6ರಿಂದ ರಾತ್ರಿ 10ರ ತನಕ ಒಂದೊಂದು ದಿವಸ ಡ್ಯೂಟಿ ಬಿದ್ದುಬಿಡೋದು. ಆವಲ್ಲೂ ನೀನು ಹೆಂಗೆ ನೋಡ್ತಿದ್ದೆ ಅಂತ ಕೇಳಿ ನೀವು.
ಹೇಳಿ ಹೇಳಿ ಹೇಳಿ.
ಹೇಗೆ ನೋಡ್ತಿದ್ದೆ ಅಂದರೆ, ಊಟದ ಸಮಯ ಒಂದು ವಿರಾಮ ಇರೋದಲ್ಲ ನನಗೆ. ಆವಾಗ ಆಟ ಮಾಡಿಕೊಂಡು ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹೋಗಿ ಡಬ್ಬಿಂಗ್ ಥಿಯೇಟರ್ನಲ್ಲಿ ಅವರು ಒಂದು ಲೋಪು ಆ ಸ್ಕ್ರೀನ್ ಮೇಲೆ ಒಂದು ಏನಾದ್ರು ಒಂದು ಶಾಟ್ ಬೀಳ್ಬೇಕು, ಅಷ್ಟು ನೋಡ್ಬಿಟ್ಟು ವಾಪಸ್ ಬಂದ್ಬಿಟ್ಟು ಡ್ಯೂಟಿಗೆ ಮತ್ತೆ ಇದಾಗ್ಬಿಡು. ಆ ಆಟೋ ಅಲ್ಲೇ ನಿಲ್ಲಿಸಿ, ಎಷ್ಟು ಬೇಕಾದ್ರೂ ಕೊಡ್ತೀನಪ್ಪ, ವೆಯ್ಟಿಂಗ್ ಚಾರ್ಜ್ ಎಲ್ಲ ಕೊಡ್ತೀನಿ, ನಿಲ್ಲಿಸಿ. ಅವನು ನನ್ನ ನೋಡಿ ಸ್ವಲ್ಪ ಈ ಒಂದು ಸಿನಿಮಾದವನು ಅಂತೇನು ಅವ್ರಿಗೂ ಒಂದು ಖುಷಿ ಇರೋದಲ್ಲ. ಆಗಿನ ಕಾಲದಲ್ಲಿ ಇರೋದು ಸರ್, ಜಾಸ್ತಿ ಇರೋದು ಸಿನಿಮಾದವರು ಅಂದ್ರೆ ಒಂದು ಅಭಿಮಾನ ಪ್ರೀತಿ ಎಲ್ಲ ಅವ್ರಿಗೆ. ಆಮೇಲೆ ಅಶೋಕ ಹೋಟ್ಲಿಂದ ಕರ್ಕೊಂಬರೋದು, ತಿರುಗಿ ಈ ಸ್ಟುಡಿಯೋ ಅಂದ್ರೆ ಮತ್ತೆ ಅಶೋಕ ಹೋಟ್ಲು ಬಿಡೋದು ಅಂದ್ರೆ ಏನೋ ಅವ್ರಿಗೊಂಥರ ಖುಷಿ ಅದು. ಆಮೇಲೆ ತುಂಬಾ ಹತ್ತಿರದ ಇದು, ತುಂಬಾ ದೊಡ್ಡ ದೊಡ್ಡ ಇದಲ್ಲ ಅದು, ಡಿಸ್ಟೆನ್ಸ್ ಜಾಸ್ತಿ ಇರಲಿಲ್ಲ. ನಾನು ಕನ್ನಡದಲ್ಲಿ ಹೇಳೋಣ ಅನ್ಕೊಂತೀನಿ, ನನಗೆ ಇಂಗ್ಲಿಷ್ ಪದ ಬರುತ್ತೆ, ಕನ್ನಡ ಹುಡುಕೊಂಡು ಮಾತಾಡ, ಅದಕ್ಕೆ ತಡವರಿಸ್ತೀನಿ ಅಷ್ಟೇ ಹೊರತು ವಿಷಯಕ್ಕಲ್ಲ. ಆ ಒಂದು ಲೂಪಾದ್ರೂ ನೋಡಿ ಬರದೇ ಇರ್ತಾ ಇರ್ಲಿಲ್ಲ ಸರ್. ನಾನು ಸ್ಕ್ರೀನ್ ಮೇಲೆ ಸಿನಿಮಾ ನೋಡದೇ ಇದ್ರೆ ಅದು ನಾನು ಬದುಕಿದ್ದೀನಿ ಅಂತ ನೋಡಿದ್ರೇನೆ ನಾ ಬದುಕಿದ್ದೀನಿ ಅಂತ ಅರ್ಥ ಇದ್ದಿದ್ದು. ಹಾಗಾಗಿ ನಾನು ತುಂಬಾ ವರ್ಷಗಳು, ಶತಕಗಳು ಬದುಕಿದ್ದೆ. ಆಮೇಲೆ ಆಮೇಲೆ ಆಮೇಲೆ
ನೋಡಿದ್ರೆ ಯಾವ ಥರ ಪ್ರತಿ ದಿವಸ?
ಅಲ್ಲ, ಅಂದಾಜು ಬಿಡಿ.
ಅದೇ 71ರಿಂದ ಒಂದು 9 ವರ್ಷ ಇರ್ಬೋದು, 80ರ ತನಕ ನೋಡಿರ್ಬೋದು ಆ ಥರ.
ಪ್ರತಿ ದಿವಸ?
ಪ್ರತಿ ದಿವಸ.
ದೊಡ್ಡ ಸ್ಕ್ರೀನಲ್ಲಿ?
ಹೌದು. ಆಮೇಲೆ ಪ್ಲಸ್ ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ಡಬ್ಬಿಂಗ್ ಇದು ಸೇರಿಸಿ. ಈ ಥಿಯೇಟ್ರ್ನವ್ರಿಗೆಲ್ಲ ನಾನು ಇದ ಪರಿಚಯ ಆಗ್ಬಿಟ್ಟಿದ್ದೆ ಸರ್. ಅವ್ರು ಹೇಳೋರು, ಯಾಕ್ರಿ ಬರ್ತೀರಿ ಇಲ್ಲಿ, ಇಷ್ಟ ನಿಮಗೆ ಹಾಗೆ ಹೀಗೆ ಎಲ್ರಿಗೂ ಡಿಸ್ಟರ್ಬ್ ಮಾಡ್ತೀರಾ ನೋಡ್ತಿರೋರಿಗೆಲ್ಲ ಅಂತ. ಯಾಕೆಂದ್ರೆ ನಾಗರಾವ್ನಲ್ಲಿ ಕೂತ್ಕೊಂಡ್ರೆ ಟಿಂಗ್ ಡಿಂಗ್ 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 ಟಿಂಗ್ ಡಿಂಗ್ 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 ಟಿಂಗ್ ಡಿಂಗ್ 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 ಟಿಡಿಂಗ್ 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 ಟಿಂಗ್ ಡಿಂಗ್ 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 ಟಿಂಗ್ ಡಿಂಗ್ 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 ಟಿಂಗ್ ಡಿಂಗ್ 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 ಟಿಂಗ್ ಡಿಂಗ್ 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 ಡಿಂಗ್. ಆ ರೆಕಾರ್ಡಿಂಗ್, ರೀ ರೆಕಾರ್ಡಿಂಗ್ ಮ್ಯೂಸಿಕ್ ಕೂಡ ನಾನು ಅಲ್ಲಿ ಕೂತ್ಕೊಂಡು ಹೇಳಿವೆ ಎಲ್ಲ. ಯಾವ ಡೈಲಾಗು, ರಾಮಾಚಾರಿ ಅದಾಗ್ಲಿ, ಇವಳು ಹೇಳೋದು, ಅಲಮೇಲು ಹೇಳೋದಾಗ್ಲಿ, ಮಾರ್ಗರೆಟ್ ಹೇಳೋದಾಗ್ಲಿ, ಯಾವ ಡೈಲಾಗ್ ಎಲ್ಲ ಇಡೀ ಪಿಕ್ಚರ್ ಡೈಲಾಗು ನನ್ನ ಬಾಯಿನಲ್ಲಿ ಇರ್ತಿತ್ತು. ಹಾಡು ಕೂಡ ನನ್ನ ಬಾಯಿನಲ್ಲಿ ಇರ್ತಾ ಇತ್ತು.
ಸೊ ಕಿರಿಕಿರಿ ಮಾಡ್ತಿದ್ರು ಬೇರೆಯವ್ರಿಗೆ.
ಈಗಲೂ ಸರ್, ಈಗಲೂ ಕೆಲವರೆಲ್ಲ ಬೈತಾರೆ ನನಗೆ. ಟಿವಿ ನೋಡೋವಾಗ ಅವರು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ನಾವು ಫಸ್ಟ್ ಟೈಮ್, ನೆಕ್ಸ್ಟ್ ಡೈಲಾಗ್ ಏನಿರ್ಬೋದು ಅಂತ ಗೆಸ್ ಮಾಡಿ ಹೇಳ್ಬಿಡ್ತೀನಿ, ಅಲ್ಲೂ ಅದೇ ಬರುತ್ತೆ. ಅವ್ರ ನಂಬಲ್ಲ ಇವನ್ ಹೆಂಗೆ ಹೇಳ್ತಾನೆ ಅಂತ. ಅಥವಾ ಅದು ಬರದೆ ಬೇರೆ ಬಂದ್ರೆ ಅವ್ರಿಗೆ ನಾನು ಹೇಳಿದ ಡೈಲಾಗ್ ಹೊಳೆದಿಲ್ಲ ಅಂತ ಅರ್ಥ ಅಷ್ಟೆ.
ಸರಿ, ಈಗ ರಾಮಾಚಾರ್ಯ ಎಲ್ಲ ನೋಡ್ಬೇಕಾದ್ರೆ ಬೈಸ್ಕೊಂಡಿದ್ದೀರಿ ಬಹಳ ಸತಿ.
ಹಾ, ಸಾಗರ್ ಟಾಕೀಸ್ನಲ್ಲಿ.
ನಗರ.
ಸಾಗರ್ ಟಾಕೀಸ್ನಲ್ಲಿ ಅಲ್ಲೆಲ್ಲ ಅಷ್ಟೇ, ಅವ್ರಿಗೆಲ್ಲ ಗೊತ್ತಿತ್ತು ಎಲ್ಲಾರ್ಗು. ನಾನು ಆ ಪ್ಲೇಟ್ಸ್ಗಳನ್ನ ತಗೊಂಡೋಗಿ ಕೊಟ್ಟಿದ್ದೆ, ಇದು ಪ್ಲೇ ಮಾಡಿ ಇಂಟರ್ವಲ್ನಲ್ಲಿ, ಪಿಕ್ಚರ್ ಶುರು ಆಗಕ್ ಮುಂಚೆ ಈ ಪಿಕ್ಚರ್ದೇ ಹಾಡಾಕಿ ಅಂತ. ಈಶ್ವರಿ ಪಿಕ್ಚರ್ಸ್ ಇಂದ ಕಳಿಸಿದ ಅಂದ್ರೆ, ಇಲ್ಲ ಇಲ್ಲ, ನಾನೇ ತಂದು ನನ್ನ ಇದ್ರಲ್ಲೇ ಕೊಡ್ತಾ ಇದ್ದೀನಿ ಅಂತ. ಎಲ್ಲ ಥಿಯೇಟರ್ಗಳಿಗೂ ಹಾಕ್ತಿದ್ರಲ್ಲ ಹಾಡುಗಳೆಲ್ಲ, ಅವಾಗ ಕೊಡಿವೆ ನಾನು. ಕನ್ನಡ ಹಾಡೆ ಹಾಕಿ, ಈ ಪಿಕ್ಚರ್ ಹಾಡೆ ಹಾಕಿ, ಈ ಹಾಡೆ ಹಾಕಿ ಅಂತೆಲ್ಲ ಕೊಡಿವೆ ಆಗ.
ದುಡಿಮೆ ಎಲ್ಲ ಸಿನಿಮಾಗೆ ಹೋಗೋದು.
ಏನೋ ನನ್ಗೊಂಥರ ಬ್ಯಾಂಕ್ಗೆ ಹಾಕೋಕ್ಕಿಂತ ಇಲ್ಲಿ ಟಿಕೆಟ್ಗೆ ಹಾಕಿದ್ರೆ ನನ್ ಭದ್ರ ಸರ್, ನನಗೆ ಅಷ್ಟು ಸಂತೋಷ, ನನಗೆ ತೃಪ್ತಿ. ನಾ ಕನ್ನಡ ಮುಂದುವರಿಬೇಕು, ನಮ್ಮ ಕನ್ನಡ ಕಲಾವಿದರೆಲ್ಲ ಜೋರಾಗಬೇಕು. ಎಲ್ಲ ಪಿಕ್ಚರನ್ನು ಪ್ರತಿ black and white picture 100 days ನಡಿಬೇಕು, ಪ್ರತಿ ಕಲರ್ ಪಿಕ್ಚರನ್ನು 25 ವಾರ ಓಡಬೇಕು ಅಂತ ನಾನು ಆಸೆ ಪಡ್ತಿದ್ದ ವ್ಯಕ್ತಿ ಸರ್. ಅವಾಗ ಶರಪಂಜರನು 25 ವಾರ ಓಡ್ತು, ಶ್ರೀಕೃಷ್ಣ ದೇವರಾಯ 25 ವಾರ ಓಡ್ತು, ಬಂಗಾರದ ಮನುಷ್ಯ ಅಂತೂ ವರ್ಷಾನ್ಗಟ್ಲೆ ಓಡ್ತು. ನಾನು ಆ ಆಫೀಸ್ಗೆ ಹೋಗಿ ಹೇಳ್ತಾ ಇದ್ದೆ ಸರ್, ನಾಗಣ್ಣ ಇನ್ನೂ ಚಿಕ್ಕ ಹುಡುಗ ಆಗ, ಇಲ್ಲಿ ಆನಂದರಾವ್ ಸರ್ಕಲಲ್ಲಿ ಅವ್ರ ಆಫೀಸ್ ಇತ್ತು. ನಾನು ಅಮರ ಮಧುರ ಪ್ರೇಮ ಪಿ ಆರ್ ರಾಮದಾಸ್ ನಾಯ್ಡು ಅವ್ರು ನೋಡಕ್ ಹೋಗ್ತಿದ್ದಾಗ ಶ್ರೀನಿಧಿ ಪ್ರೊಡಕ್ಷನ್ಸ್ ಆಫೀಸ್ಗೂ ಹೋಗಿ ಈ ಪಿಕ್ಚರ್ ರಿಲೀಸ್ ಆದ್ಮೇಲೆ ಹೊಸ್ತ್ರಲ್ಲೇನೆ ಒಂದು ವಾರದಲ್ಲೇನೆ, ಸರ್ ಈ ಪಿಕ್ಚರ್ 100 ದಿವಸ ಓಡಬೇಕು, 100 ದಿವಸ ಓಡಿಸಿ, 100 ದಿವಸ ಓಡಲೇಬೇಕು, ನೀವು ತೆಗಿಬೇಡಿ ಇದನ್ನ, 100 ದಿವಸ ಖಂಡಿತ ಓಡುತ್ತೆ ಇದು, 100 ದಿವಸ ಓಡಬೇಕು, 100 ದಿವಸ ಓಡಿಸಿ, ಬಂಗಾರದ ಮನುಷ್ಯ 100 ದಿವಸ ಓಡಿಸಿ ಅಂತ ತಲೆ ತಿಂತಾ ಇದ್ದೆ ಸರ್ ಅವ್ರಿಗೆಲ್ಲ. ಗೋಪಾಲ್ ಅವ್ರಿಗೆ, ಲಕ್ಷ್ಮಣ್ ಅವ್ರಿಗೆ, ಅವ್ರಿಗೆ ಚೆನ್ನಾಗಿ ಜ್ಞಾಪಕ ಇದೆ ಸರ್ ಅವ್ರಿಗೆಲ್ಲ.
ನಾಗಣ್ಣ ಅವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಯಾಕಂದ್ರೆ ಅವಾಗ ಇನ್ನೂ ಹುಡುಗ, ಇದು ಯಂಗು, ತುಂಬ ಯಂಗು. ನೋಡಿರ್ತಾರೆ, ಜ್ಞಾಪಕ ಇಟ್ಟಿರ್ತಾರೋ ಇಲ್ವೋ ಗೊತ್ತಿಲ್ಲ. ಅಂತೂ ಬಂಗಾರದ ಮನುಷ್ಯ 100 ದಿವಸ ನಡೀಲೇಬೇಕು ಅಂತ ಒಂದು ಇದು ಮಾಡ್ತಿದ್ದವನು, ಅಪ್ಲಿಕೇಶನ್ ಇಡ್ತಾ ಇದ್ದವನು, ಆರ್ಡ್ರ್ ಮಾಡ್ತಿದ್ದವನು ನಾನು ಸರ್. ಆರ್ಡ್ರ್ ಮಾಡೋ ಇದಕ್ಕೆ ಹೇಳ್ತಾ ಇದ್ದೆ ನಾನು.
ಯಾರು ಆರ್ಡರ್ ಮಾಡ್ತಿದ್ರಿ ನೀವು?
ಅದೇ ಗೋಪಾಲು ಮತ್ತೆ ಲಕ್ಷ್ಮಣ್ ಅವ್ರಿಗೆ.
ಬೇರೆಯವ್ರಿಗೆ?
ಅದು ಬೇರೆ ಜನಗಳಿಗೆಲ್ಲ ಪಿಕ್ಚರ್ ನೋಡಿ, ಬಂಗಾರದ ಮನುಷ್ಯ ನೋಡಿ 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 ಅಂತ ಮೌತ್ ಪಬ್ಲಿಸಿಟಿ ಕೊಡ್ತಾ ಇದ್ದೆ. ಬಟ್ ನಾನು ಅದ್ರಲ್ಲಿ ಒಂದು ಸೆಕೆಂಡು ಕಾಣಿಸ್ಕೊಂಡಿಲ್ಲ. ಬಾರ್ನಲ್ಲಿ ಯಾರ್ಯಾರು ಇದ್ದಾರೆ, ನಾನು ಬಾರ್ನಲ್ಲಿ ಕೂತ್ಕೊಳ್ಳೋ ಧೈರ್ಯ ಆಗಲಿ ಅಥವಾ ನನ್ನ ಇದು ಮಾಡಿದವರು ಯಾರು ಆಗಲಿ ಅಷ್ಟಿಲ್ಲ.
ಚಿತ್ರಲೋಕ, ಚಿತ್ರಲೋಕ.